ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ಅವಲಕ್ಕಿ, ತೆಂಗಿನಕಾಯಿ ಹಾಗೆ ಬೆಲ್ಲನ ಬಳಸಿ ರುಚಿ ರುಚಿಯಾಗಿ ಬರ್ಫಿನ ಮಾಡೋಣ. ಈ ಸ್ವೀಟ್ನ ತಿಂದಾಗಿಂದು ನನಗಂತೂ ಫೇವ್ರೇಟ್ ಸ್ವೀಟ್ ಅಂದ್ರೆ ಅವಲಕ್ಕಿ ಬರ್ಫಿ ಅಂತ ಹೇಳ್ತೀನಿ. ಅಷ್ಟು ಚೆನ್ನಾಗಿದೆ ಟೇಸ್ಟು. ಸೊ ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ಮಾಡ್ಬೇಕಷ್ಟೇ. ಇಲ್ಲಿ ಅವಲಕ್ಕಿ ಬರ್ಫಿ ಮಾಡ್ಕೊಳ್ಳಿಕ್ಕೆ ಒಂದ್ ಕಪ್ ಅಷ್ಟು ಗಟ್ಟಿ ಅವಲಕ್ಕಿ ತಗೊಂಡಿದ್ದೀನಿ. ಅದೇ ಕಪ್ನಲ್ಲಿ ತೆಂಗಿನಕಾಯಿನೂ ಅಳತೆ ಮಾಡ್ಕೊಳ್ಳಿ. ಫ್ರೆಶ್ ಆಗಿರೋ ಅಂತ ತೆಂಗಿನಕಾಯಿ ಹಾಗೆ ಬಲ್ತಿರೋ ತೆಂಗಿನಕಾಯಿನ ತುರ್ದಿಟ್ಕೋಬೇಕು ಅವಾಗಷ್ಟೇ. ಇದು ಒಂದೂವರೆ ಕಪ್ ಅಷ್ಟು ಬೆಲ್ಲ ಇದೆ, ಎರಡು ಕಪ್ ಅಷ್ಟು ತೆಂಗಿನಕಾಯಿ, ಒಂದ್ ಕಪ್ ಅಷ್ಟು ಅವಲಕ್ಕಿ ತಗೊಂಡಿದ್ದೀನಿ. ಫಸ್ಟ್ ಬೆಲ್ಲನ ಕರಗ್ಸಕ್ ಇಟ್ಕೊಳ್ಳೋಣ. ಒಂದೂವರೆ ಕಪ್ ಬೆಲ್ಲಕ್ಕೆ ಒಂದ್ ಕಪ್ ಅಷ್ಟು ನೀರ್ನ ಹಾಕಿ ಒಂದ್ ಕಡೆ ತೆಗ್ದಿಟ್ಕೊಳ್ಳಿ. ಕರಗ್ಲಿ, ಸ್ವಲ್ಪ ಮೆತ್ತಗಾಗ್ಲಿ ಬೆಲ್ಲ. ಕರಗಿದ್ರೆ ಸಾಕಿದಷ್ಟು ಪಾಕ ಬರೋದ್ ಬೇಡ. ಇನ್ನೊಂದ್ ಕಡೆ ಅವಲಕ್ಕಿನ ಹುರ್ಕೋಬೇಕು, ಬೆಚ್ಚಗ್ ಮಾಡ್ಕೋಬೇಕಷ್ಟೇನೆ. ಇದು ಹೆಂಗೆ ಅಂದ್ರೆ ಈ ತರ ಹಸಿದ್ನೆ ಹಾಗೇನೆ ನಾವು ಪುಡಿ ಮಾಡಕ್ ಹೋದ್ರೆ ಸಣ್ಣಕ್ ಪುಡಿ ಆಗಲ್ಲ, ಪುಡಿ ಆಗ್ಬೇಕು. ಸೊ ಹಾಗಾಗಿ ಸ್ವಲ್ಪ ಬೆಚ್ಚಗಾಗೋವರೆಗುನು ಬಿಸಿ ಮಾಡ್ಕೋಬೇಕಷ್ಟೇ. ಒಂದ್ ಎರಡ್ ನಿಮಿಷ ಬಿಸಿ ಮಾಡ್ಕೊಂಡು ಒಂದ್ ಪ್ಲೇಟ್ಗೆ ತೆಗೆದು ತಣ್ಣಗಾಕಿಡಿ. ಬೆಲ್ಲನ ಒಂದ್ ಕಡೆ ಕರಗ್ಸಕ್ ಇಟ್ಕೊಳ್ಳಿ. ಅವಲಕ್ಕಿನ ನೋಡಿ ಈ ತರ ಅಗ್ಯಾರೋ ಮಿಕ್ಸಿನ ಬಳಸ್ತಾ ಇದ್ದೀನಿ ಪುಡಿ ಮಾಡ್ಕೊಳ್ಳಿಕ್ಕೆ. ಈ ರೀತಿ ಸಣ್ಣಕ್ಕೆ ಪುಡಿ ಮಾಡಿ ತೆಗೆದಿಟ್ಕೋಬೇಕು. ತೆಂಗಿನಕಾಯಿ ಎರಡ್ ಕಪ್ ಅಷ್ಟು ತೆಂಗಿನಕಾಯಿ ಇರುತ್ತಲ್ಲ, ಒಂದ್ ಕಪ್ ನೀರ್ ಹಾಕೊಂಡು ಸಣ್ಣಕ್ಕೆ ರುಬ್ಕೊಂಡು ಇದನ್ನ ತೆಂಗಿನಕಾಯಿ ಹಾಲ್ನ ತೆಕ್ಕೊಳ್ಳೋದು. ಇದೇ ಸ್ವಲ್ಪ ಪ್ರೋಸೆಸ್ ನಿಮ್ಗೆ ತೆಂಗಿನಕಾಯಿ ಹಾಲು ತಕ್ಕೊಳ್ಳೋದು. ರುಬ್ಬಿ ರುಬ್ಬಿ ಒಂದ್ ಎರಡರಿಂದ ಮೂರ್ ಸಲ ಚೆನ್ನಾಗಿ ರುಬ್ಕೊಂಡು ತೆಂಗಿನಕಾಯಿ ಹಾಲು ತೆಕ್ಕೋಬೇಕು. ಈ ತರ ಪ್ರೆಸ್ ಮಾಡ್ಕೊಳ್ಳಿ, ಈ ತರ ಗಟ್ಟಿ ಹಾಲು ಬರುತ್ತೆ. ಮತ್ತೆ ಅದೇ ತೆಂಗಿನಕಾಯಿನ ಇನ್ನೊಂದ್ ಕಪ್ ಅಷ್ಟು ನೀರ್ನ ಹಾಕೊಂಡು ಮತ್ತೆ ರುಬ್ಕೊಂಡು ಹಾಕೋಬೇಕು. ಒಟ್ಟೊಂದ್ ಮೂರ್ ಕಪ್ ಅಷ್ಟು ನಾನು ನೀರ್ನ ಬಳಸಿದ್ದೀನಿ. ಮೂರ್ ಸಲ ರುಬ್ಕೊಂಡಿದೀನಿ. ಕೊನೆಯಲ್ಲಿ ನೋಡಿ ಹಿಂಡ್ಬಿಟ್ಟು ತೆಗ್ದಿಟ್ಕೊಳ್ಳಿ. ಹಸುಗಾರು ಹಾಕೋಬಹುದು ಅಥವಾ ಪಲ್ಯಕ್ಕಾದ್ರೂ ನೀವು ಹಾಕೋಬಹುದು. ಬೆಲ್ಲ ಕರ್ಗಿರುತ್ತಲ್ಲ, ಅದನ್ನು ಈ ಪಾತ್ರೆಗೆನೆ ದಪ್ಪ ತಳದ ಪಾತ್ರೆ ತಗೊಳ್ಳಿ, ಚೆನ್ನಾಗಾಗತ್ತೆ ಬರ್ಫಿ. ಅದಕ್ಕೇನೆ ಸೋಸ್ಕೋತಾ ಇದ್ದೀನಿ. ಹಾಗೆ ಇದಿಷ್ಟನ್ನು ಮಿಕ್ಸ್ ಮಾಡ್ಕೊಂಡು ಅವಲಕ್ಕಿನ ಪುಡಿ ಮಾಡ್ಕೊಂಡಿದ್ವಲ್ಲ, ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಹಾಕೊಂಡು ತಣ್ಣಗಿದ್ದಂಗೆ ಮಿಕ್ಸ್ ಮಾಡ್ಕೊಳ್ಳಿ. ಆ ಇದು ಗ್ಯಾಸ್ನ ಹಚ್ಬಾರ್ದು ಇವಾಗೇನೆ. ಇದೆಲ್ಲ ಅವಲಕ್ಕಿ ಪುಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂಚೂರು ಗಂಟಿಲ್ದಂಗೆ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಲೆನ ಹಚ್ಚಿಸ್ಕೋಬೇಕು. ಅದು ಸಣ್ಣ ಉರಿನಲ್ಲಿ ಮಾಡ್ಕೊಳ್ಳಿ. ಇನಿಷಿಯಲ್ ಸ್ವಲ್ಪ ಗಂಟ್ ಗಂಟ್ ಆಗ್ಬಿಡುತ್ತೆ, ಅದು ಬೇಯೋವರೆಗುನು ಉರಿನ ಸಣ್ಣಗೆ ಇಟ್ಕೋಬೇಕು. ಟೈಮ್ ಇತ್ತು ನನ್ಗೆ ಆರಾಮಾಗಿ ಮಾಡ್ತೀನಿ ಅನ್ನೋದಾದ್ರೆ ಸಣ್ಣ ಉರಿನಲ್ಲೇ ಇಡೀ ಸ್ವೀಟ್ ಮಾಡ್ಕೊಂಡ್ರೆ ನಿಧಾನವಾಗಿ ಬೆಂದು ತುಂಬಾ ರುಚಿಯಾಗತ್ತೆ. ಆ ನೋಡಿ, ಇದು ಒಂದು ಐದರಿಂದ ಆ ಏಳು ನಿಮಿಷ ಆಗಿದೆ. ಈ ತರ ಕುದಿ ಬರುತ್ತೆ, ಪಟ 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 ಅಂತ ಕುದಿ ಬರುತ್ತೆ. ಇವಾಗ ಮತ್ತೆ ಉರಿನ ಸಣ್ಣಗೆ ಇಟ್ಕೊಂಡು ಸಣ್ಣ ಉರಿನಲ್ಲೇ ಮಾಡಿ, ನಿಮಗ್ ಟೈಮ್ ಇತ್ತು ಅಂದ್ರೆ. ಆ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕೋತಾ ಇದ್ದೀನಿ. ಒಂದು ಎಂಟರಿಂದ ಹತ್ತು ಏಲಕ್ಕಿನ ಸಕ್ಕರೆ ಜೊತೆ ಸಣ್ಣಕ್ ಪುಡಿ ಮಾಡ್ಕೊಂಡಿದ್ದೆ, ಒಂದ್ ಚಿಟಿಕೆ ಅಷ್ಟು ಉಪ್ಪು. ಇದಿಷ್ಟನ್ನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಏನ್ ತುಪ್ಪ ಎಣ್ಣೆ ಏನು ಹಾಕೋ ಅವಶ್ಯಕತೆ ಇಲ್ಲ. ತೆಂಗಿನಕಾಯಿನಲ್ಲೇ ಆ ಬೇಯ್ತಾ ಬೇಯ್ತಾ ತೆಂಗಿನಕಾಯಲ್ಲಿ ಎಣ್ಣೆ ಬಿಡುತ್ತೆ, ಕೊಬ್ಬರಿ ಎಣ್ಣೆ ಬಿಡುತ್ತೆ. ಸೊ ಅದೇ ಸಾಕು, ಇನ್ನೇನ್ ಎಕ್ಸ್ಟ್ರಾ ತುಪ್ಪ ಎಣ್ಣೆ ಬೇಡ. ನೋಡಿ ಸ್ವಲ್ಪ ಶೈನಿಂಗ್ ಬರ್ತಾ ಇದೆ. ಇದು ಸುಮಾರಾಗಿ ಒಂದ್ ಇಪ್ಪತ್ತು ನಿಮಿಷ ಆಗಿದೆ.
ಇದೇನ್ ಅಷ್ಟು ಬೇಗ ಆಗಂತ ಬರ್ಫಿ ಅಲ್ಲ, ನಿಧಾನವಾಗಿ ಮಾಡ್ಬೇಕು. ಬಟ್ ನಿಮ್ಗ್ ಒಂದ್ಸಲ ಸ್ವೀಟ್ ಕಂಪ್ಲೀಟ್ ಆದ್ಮೇಲೆ ತಿಂದಾಗ ಗೊತ್ತಾಗುತ್ತೆ ನಾವೇನ್ ಎಷ್ಟೋ ತನಕ ಮಾಡಿರ್ತೀವಿ ಅದು ಕಷ್ಟ ಏನ್ ಅನ್ಸಲ್ಲ, ಅಷ್ಟು ಟೇಸ್ಟಿ ಆಗಿರುತ್ತೆ. ನಂಗೆ ತುಂಬಾ ಇಷ್ಟ ಆಯ್ತು. ಇದು ನಲ್ವತ್ ನಿಮಿಷ ಆಗಿದೆ ನೋಡಿ, ನಲ್ವತ್ ನಲ್ವತ್ತೈದು ನಿಮಿಷ ಆಗಿದೆ. ಸೊ ಈ ಹದಕ್ ಬಂದಿದೆ. ಈ ಹದಕ್ ಬಂದ್ ಕೂಡ್ಲೆ ಟ್ರಾನ್ಸ್ಫರ್ ಮಾಡ್ಬೇಡಿ, ಅಂದ್ರೆ ಬರುತ್ತೆ ಬರ್ಫಿ, ಏನ್ ಬರಲ್ಲ ಅಂತ ಏನಿಲ್ಲ. ಬಟ್ ಇನ್ನೂ ಒಂಚೂರು ಒಂದ್ ಅರ್ಧ ಸ್ಪೂನ್ನಷ್ಟು ಈ ಕೊಬ್ಬರಿ ತೆಂಗಿನಕಾಯಿಯಿಂದ ಎಣ್ಣೆ ಬಿಟ್ಕೊಳ್ಳುತ್ತೆ ನೋಡಿ, ಕೊಬ್ಬರಿ ಎಣ್ಣೆ, ಆವಾಗ ರುಚಿ ಜಾಸ್ತಿ. ಇದು ನೋಡಿ ಚೆನ್ನಾಗಿ ಬಿಡ್ತಾ ಬಂದಿದೆ, ಪಾತ್ರೆ ಬಿಡ್ತಾ ಬಂದಿದೆ, ಕಲರು ಚೇಂಜ್ ಆಗಿದೆ. ನಾವು ಹಾಕುವಾಗ ಸ್ವಲ್ಪ ವೈಟೇ ಇತ್ತಲ್ವಾ ತೆಂಗಿನಕಾಯಿ ಹಾಲು ಅವಲಕ್ಕಿ ಎಲ್ಲ ಮಿಕ್ಸ್ ಮಾಡಿದಾಗ, ಈಗ ಯಾವ ಕಲರ್ ಬಂದಿದೆ. ಬೆಲ್ಲ ನೀವು ಪ್ಯೂರ್ ಬೆಲ್ಲ ತಗೊಂತೀರಾ, ಕಲರ್ ಡಾರ್ಕ್ ಇತ್ತು ಅಂದ್ರೆ ಡಾರ್ಕ್ ಆಗಿ ಬರುತ್ತೆ ಬರ್ಫಿ. ನೋಡಿ ಸ್ವಲ್ಪ ಕೈನ ಒದ್ದೆ ಮಾಡ್ಕೊಂಡ್ ಮಾಡಿದ್ರೆ ಸಾಫ್ಟ್ ಬಾಲ್ ಆಗ್ತಿದೆ, ಕೈಗೇನ್ ಅಂಟ್ತಾ ಇಲ್ಲ. ಇನ್ನೊಂದ್ ಚೂರು ಇನ್ನೊಂದ್ ಅರ್ಧ ಸ್ಪೂನ್ ಅಷ್ಟು ಎಣ್ಣೆ ಬಿಡೋವರೆಗೂ ಹುರ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಇಟ್ಕೊಂಡು ತಿನ್ನಕ್ಕೆಲ್ಲ. ಇದು ನೋಡಿ ನೋಡಿ ಈ ಹದಕ್ ಬರೋದಿಕ್ಕೆ ಒಂದು ಕಾಲ್ ಗಂಟೆ ತಗೊಂಡಿದೆ. ಕೆಲವರು ಬೇಗನೂ ಮಾಡ್ಕೋಬಹುದು, ಉರಿನ ಜಾಸ್ತಿ ಇಟ್ಕೊಂಡು. ನಾನು ಪೂರ್ತಿ ಸಣ್ಣ ಉರಿನಲ್ಲೇ ಮಾಡ್ಕೊಂಡಿದ್ದೀನಿ. ಸೊ ಒಂದು ಕಾಲ್ ಗಂಟೆ ಇಡ್ತಿದೆ. ಸೈಡಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ಒಂದ್ ಅರ್ಧ ಸ್ಪೂನ್ ಅಷ್ಟು ಕೊಬ್ಬರಿ ಎಣ್ಣೆ ಬಿಟ್ಟಿದೆ. ಇದು ಕರೆಕ್ಟ್ ಹದ ನೋಡಿ. ಈ ತರ ಬಂತು ಅಂದ್ರೆ ನಿಮ್ಗೆ ಪೀಸಸ್ ಕಟ್ ಮಾಡಕ್ಕೂ ಈಸಿ, ರುಚಿನೂ ತುಂಬಾ ಚೆನ್ನಾಗಿರುತ್ತೆ. ಆ ಕೊಬ್ಬರಿ ಎಲ್ಲ ಚೆನ್ನಾಗಿ ಬೆಂದ್ಕೊಂಡು, ಅವಲಕ್ಕಿ ಎಲ್ಲ ಚೆನ್ನಾಗಿ ಬೆಂದ್ಕೊಂಡು ಬೆಲ್ಲ ಜೊತೆ ಮಿಕ್ಸ್ ಆಗಿ ಸಕ್ಕದಾಗಿರುತ್ತೆ ಟೇಸ್ಟು. ಈ ತುಪ್ಪ ಸವರಿ ಟ್ರೇಗೆ ಹಾಕೊಂಡು ಈ ತರ ಸ್ಪ್ರೆಡ್ ಮಾಡ್ಕೊಳ್ಳಿ. ಇದು ಪೂರ್ತಿ ತಣ್ಣಗಾಗ್ಬಿಡಿ, ಇದು ಬಿಸಿ ಇದ್ದಂಗೆ ಕಟ್ ಮಾಡ್ಬೇಕಂತ ಏನಿಲ್ಲ. ಈ ತರ ಪ್ಲೇಟ್ಗೆ ಅಥವಾ ಬಾಳೆದೆಲೆ ಮೇಲೆ ಹರಡ್ಬಿಟ್ಟು ಪೂರ್ತಿ ತಣ್ಣಗಾಗ್ಲಿ. ತಣ್ಣಗಾದ್ಮೇಲೆ ನೀವು ಕಟ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಶೇಪ್ ಬೇಕು ಕಟ್ ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿರುತ್ತೆ ಅಷ್ಟೇ ಹೆಲ್ದಿ ಕೂಡ. ಇದಕ್ಕೆ ಎಣ್ಣೆ ತುಪ್ಪ ಏನು ಹಾಕಿಲ್ಲ, ಬೇರೆ ಸಕ್ಕರೆ ಏನು ಹಾಕಿಲ್ಲ, ಬೆಲ್ಲ ಮತ್ತೆ ತೆಂಗಿನಕಾಯಿ ಅವಲಕ್ಕಿ ಮಾಡಿರೋದು. ತುಂಬಾ ಕಡಿಮೆ ಖರ್ಚಲ್ಲಿ ಎಷ್ಟು ರಿಚ್ ಸ್ವೀಟ್ ಗೊತ್ತಾ, ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಕಂಪ್ಲೀಟ್ ತಣ್ಣಗಾದ್ಮೇಲೆ ಚಾಕುನಲ್ಲಿ ಈ ರೀತಿ ಯಾವ ಶೇಪ್ ಬೇಕು ಆ ಶೇಪ್ ಕಟ್ ಮಾಡ್ಕೋಬಹುದು. ಇದನ್ನೇನ್ ಮಾಡ್ಬಿಟ್ಟು ಫ್ರಿಡ್ಜ್ ನಲ್ಲಿ ಇಡೋಂಗಿಲ್ಲ, ಹದವಾಗಿ ಮಾಡಿರ್ತೀವಲ್ವಾ, ನೀರೇನು ಬೀಳಿಸ್ದಂಗೆ ಮಾಡಿರೋದ್ರಿಂದ ಆ ಸುಮಾರು ದಿನ ಇರತ್ತೆ, ಸುಮಾರು ದಿನ ಬಿಟ್ರೆ ಇರುತ್ತೆ. ಇಷ್ಟೆಲ್ಲ ಮಾಡಿದ್ರಂತೂ ಒಂದ್ ಮೂರ್ನಾಲ್ಕು ದಿನದಲ್ಲಿ ಖಾಲಿ ಆಗೋದ್ ಗ್ಯಾರಂಟಿ. ಅಷ್ಟು ಚೆನ್ನಾಗಿರುತ್ತೆ ಸ್ವೀಟ್. ಪರ್ಸ್ನಲಿ ನಂಗೆ ತುಂಬಾ ಇಷ್ಟ ಆಯ್ತು. ಹೆಲ್ದಿ, ಸಕ್ಕರೆ ಹಾಕಿದ್ದಾಗ್ಲಿ ಯಾವ್ದಾನ ಮೈದಾ ಹಾಕಿದಾಗ್ಲಿ ಸ್ವೀಟ್ ತಿಂತು ಅಂದ್ರೆ ಒಂದಕ್ಕೆ ಸ್ಟಾಪ್ ಆಗುತ್ತೆ, ತಿನ್ಬೇಕು ಅಂತ ಅನ್ಸಲ್ಲ. ಇದು ಒಂದ್ರ ಜಾಗದಲ್ಲಿ ಮೂರ್ ತಿಂದ್ರುನು ಹೆಲ್ತ್ಗೆ ಒಳ್ಳೇದು. ತೆಂಗಿನಕಾಯಿ, ಬೆಲ್ಲ ಮತ್ತೆ ಅವಲಕ್ಕಿ ಎಲ್ಲಾದು ಹೆಲ್ತ್ಗೆ ಒಳ್ಳೇದು, ಗುಡ್ ಫ್ಯಾಟ್ ಇರುತ್ತೆ. ಸೊ ಮಕ್ಳಿಗಾಗ್ಲಿ ಅದು ಇದು ಹೊರಗಡೆಯಿಂದ ತಂದು ಕೊಡೋದ್ಕಿಂತ ಸಂಜೆ ಹೊತ್ತು ನೀವು ದಿನಕ್ಕೆ ಎರಡು ಮೂರು ಕೊಡ್ಬೋದು ಇದನ್ನ ಮಕ್ಳಿಗೆ, ಒಳ್ಳೇದು. ಹಾಗೆ ಲಕ್ಷ್ಮೀ ಪೂಜೆಗಾಗ್ಬೋದು, ಕೃಷ್ಣ ಜನ್ಮಾಷ್ಟಮಿಗಾಗ್ಬೋದು, ಮನೆಯಲ್ಲಿ ವಾರದ ದಿನ ಕಾಯಿ ಏನಾನ ಒಡೆದಿದ್ರೆ ಸಿಂಪಲ್ ಆಗಿ ಈ ಸ್ವೀಟ್ನ ಮಾಡಿ ನೋಡಿ, ಸೂಪರ್ ಆಗಿರುತ್ತೆ ಟೇಸ್ಟು. ತೆಗೆಯೋದು ನೋಡಿ ಎಷ್ಟು ಈಸಿ, ಒಂದು ತೆಗೆಯೋವರೆಗೂ ಅಷ್ಟೇ. ನೋಡಕ್ಕೆ ರಾಗಿ ಹಾಲ್ಬಾಯಿ ಗೋಧಿ ಹಾಲ್ಬಾಯಿ ತರಾನೇ ಇರುತ್ತೆ, ಟೇಸ್ಟ್ ಮಾತ್ರ ಡಿಫರ್ ಇರುತ್ತೆ. ಸೊ ಅಷ್ಟೇ ಸಾಫ್ಟ್ ಆಗಿರುತ್ತೆ ನೋಡಿ. ತುಂಬಾ ಬೇಗ ತೆಗೀತು ಅಂತಂದ್ರೆ ಇನ್ನೂ ಸಾಫ್ಟ್ ಆಗಿ ಕೈಗೆ ಅಂಟ್ತಾ ಇರುತ್ತೆ. ಇದು ಕರೆಕ್ಟ್ ಹದ. ನೋಡಿದ್ರಲ್ಲ, ಎಣ್ಣೆ ಸ್ವಲ್ಪ ಬಿಡೋವರೆಗೂ ಚೆನ್ನಾಗಿ ಹುರ್ಕೊಂಡ್ರೆ ಹದವಾಗಿ ಬರುತ್ತೆ. ಆ, ಖಂಡಿತ ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟ ಆಗುತ್ತೆ ನಿಮಗ್ ಕೂಡ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಾಯ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.